ಶಿಷ್ಯ, ಇಂಥ ಉರಿ ಬಿಸಿಲಾಗ ಹಂಗ ಬಂದ ಬರಾಕತ್ತೇವಿ, ಬಂದ ಬರಾಕತ್ತೇವಿ.
ಹೇಳ್ರಿ ಗುರು. ಹೌದ್ರಿ.
ಈ ಹಿಂದೊಂದ್ ಊರ್ ದಾಟಿದ್ವಿ, ಹಂಗ ಮುಂದ್ ಕರ್ಕೊಂಡ ಹೊಂಟೆ. ಹಂಗ ಎಲ್ಲಿ ಕರ್ಕೊಂಡ ಹೋಗವ?
ಮುಂದ ಒಂದ್ ಊರ್ ಐತ್ರಿ ಗುರುಗಳ, ಅಲ್ಲಿ ಹೋಗಿ ವಿಚಾರ ಮಾಡೋಣ ಬರ್ರಿ.
ಹಾ, ಹೌದಾ?
ಹಾ,
ನನಗ ಬಿಸಿಲಾಗ ಬ್ಯಾಸರ ಆಗತೈತಿ, ಒತ್ತಡ ಮಾಡಿ ಇನ್ನೂ ದೂರನ ಊರ?
ಇನ್ನೊಂದ್ ಬಾಳ ಅಂದ್ರ ಒಂದ್ 20 ಕಿಲೋಮೀಟರ್ ಇರ್ಬೇಕು.
ಹಾ, 20 ಕಿಲೋಮೀಟರ್ ಆದ್ರ ಒಳ್ಳೆ ಹೋಗೋಣ ನಾವು. ಇಲ್ಲೇ ಲಗತ್ತಿದ್ದಿದ್ ಹೇಳ.
ಬ್ಯಾಡ ಗುರುಗಳ, ಇರ್ಲಿ ಬರ್ರಿ, ಇಲ್ಲೇ ಒಂದ್ ಎಲ್ಲಾರು ನೋಡೋಣ ಬರ್ರಿ.
ಹಾ ಶಿಷ್ಯ, ಅಲ್ಲಿ ಯಾರ ಬರಾಕತ್ತಾರ?
ಹೌದ್ರಿ, ಬಂದ್ರಿ ಗುರುಗಳ, ಹೇಳೇ ಬಿಡ್ತಂತ ಹೇಳ್ರಿ.
ಹಾ ನೋಡು. ನಮಸ್ಕಾರ
ನಮಸ್ಕಾರ ನಮಸ್ಕಾರ
ನಮಸ್ಕಾರ ಅಪ್ಪಗಳ.
ನಮಸ್ಕಾರ.
ನಮಸ್ಕಾರ.
ಯಾವಾಗಿಂದ ಬಂದ್ರಿ ಅಪ್ಪಗಳ?
ನಾವು ಹಾಳಮಠದ ಮಹಾಸ್ವಾಮಿಗಳರಿ.
ಹಾ ಹಾ, ಇಲ್ಲೇ ಐತಿ ಅಲ್ರಿ ಅದ ಮಠ, ಅದೇ ಏನ್ರಿ?
ಹ್ಞೂನ್ರಿ,
ಹಾ ಹಾ, ಆ ಕಡೆ ಮಳಿ ಗಿಳಿ ಚಲೋ ಐತೇನ್ರಿ?
ಎಲ್ಲಾ ಚಲೋ ಆಗೈತ್ರಿ,
ಎಲ್ಲಾ ಚಲೋ ಐತಿ.
ನಿಮ್ ಪಾದ ಸ್ಪರ್ಶದಿಂದ ನಮ್ಮ ಊರಾಗ ಒಂದ್ ಸ್ವಲ್ಪ ಮಳಿ ಬೆಳಿ ಚಲೋ ಚಲೋ ಚಲೋ.
ಎಲ್ಲಾ ಚಲೋ ಆಗೈತಿ. ನಾವ್ ಬಂದೇವಂತಂದ್ರ ಮತ್ತೊಟ್ಟ ನಿಮ್ ಊರಿಗೆ ಉದ್ಧಾರ.
ಹ್ಞೂನ್ರಿ. ಊರಿಗೆ ಒಂದ್ ಸ್ವಲ್ಪ ದಯ ಇರ್ಲಿಪ್ಪ ಸ್ವಾಮಿಗಳ ನಿಮ್ದ.
ಹಾ
ಹ್ಞೂನ್ರಿ
ಅದಕ್ಕರಿ ಇಲ್ಲಿ ಭಕ್ತರುಗಳು ಎಲ್ಲಾನು ವಿಚಾರ ಮಾಡ್ಕೊಂಡ ಇಲ್ಲಿ ಅಟ ಊರೆಲ್ಲ ಅಡ್ಡಾಡಿ ಹೋಗ್ಬೇಕಂತ ಬಂದೇವಿ.
ಹ್ಞೂನ್ರಿ. ನಿಮ್ಮಂತ ಸ್ವಾಮಿಗಳ ದಯೆಯಿಂದ ನಾವು ಚೆನ್ನಾಗಿದೇವಿ ಗಟ್ಟ.
ಹ್ಮ್ ಹ್ಮ್
ಇಲ್ಲಿ ಇಳ್ಕೊಳಕಟ್ಟ ವ್ಯವಸ್ಥೆ
ಇದ ಒಂದ ಸಮಸ್ಯೆ ನೋಡ್ರಿ, ನಮ್ ಕಡೆ ಅಂತವಕ್ಕೆಲ್ಲ ವ್ಯವಸ್ಥೆ ಇಲ್ರಿ.
ಯಾಕ್ರಿ? ಇಲ್ರಿ, ನಮ್ ಸ್ವಾಮಿಗಳ ನಿಮ್ ಊರಿಗೆ ಕಾಲ್ ಇಟ್ಟಾರಂದ್ರ ಬಾಳ ಪುಣ್ಯ.
ಸ್ವಾಮಿಗಳಂದ್ರ ನಮಗೂ ಒಂದ್ ಸ್ವಲ್ಪ ಇದೈತ್ರಿ, ಭಯ ಭಕ್ತಿ ಎಲ್ಲಾ ಐತಿ, ಆದ್ರೆ ಇಳ್ಕೊಳಕ್ ಅದು ಆಗೋಲ್ರಿ.
ಹಾ, ಸ್ವಲ್ಪ ಅವ್ರಿಗೆ ಇಳ್ಕೊಳಕ ನೀವು ಜಾಗ ಕೊಟ್ಟಿದ್ದ ಕರೆ ಆದ್ರ ಅವ್ರು ಇಳ್ದಲ್ಲೇ ಬಂಗಾರನ, ಯಾರಿಗೂ ಗೊತ್ತಿಲ್ಲಂಗ ಬೇಕಾದ್ರ ತಕೊಂಡ್ ಹೋಗಂತೀರಿ ನೀವು.
ಇಲ್ಲ ಇಲ್ರಿ, ಅಂತವಕ್ಕೆಲ್ಲ ಕೆಲಸ ಆಗೋದಿಲ್ರಿ. ಈ ಕಡೆ ಹೊಂಟಿದ್ರೇನ್ರಿ ನೀವೀಗ?
ನಿಮ್ ಊರಿಗೆ ಬಂದೇವು,
ಹಂಗ ಮಾಡ್ಬ್ಯಾಡ್ರಿ.
ಇನ್ನೊಂದ್ ಸ್ವಲ್ಪ ಜಾಗ ಹಿಡಿದ್ಬಿಡ್ರಿ, ನಾವ್ ನಮ್ ಹೊಲ್ದಾಗ ಕೆಲಸ
ನಮ್ಮಂತ ಮಹಾಜ್ಞಾನಿಗಳು ಬಂದಾಗ ಅಷ್ಟ್ ವಿಚಾರ
ಬರ್ರಿ ಇಲ್ಲಿ.
ಕೆಲಸ.
ಏನ್ ಮಾಡುದ್ರಿ? ಬರ್ರಿ ಗುರುಗಳ ಬರ್ರಿ, ಕೇಳ್ತಾನ ಬರ್ರಿ. ಮತ್ತೆ ನೀವೆಲ್ಲ ಮತ್ತೊಬ್ಬ ಕೇಳ್ತಾನ ಬರ್ರಿ ಊರಂದಿಂದ.
ಏನ್ ಬರ್ರಿ ಊರಿಗೆ ಬಿಸಿಲ.
ಸ್ವಾಮಿಗಳ, ಆ ಸ್ವಾಮಿಗಳು
ಇವ್ರು ಯಾರಪ್ಪ?
ಏ ಇವ್ರ ಯಾರ್ರಿ? ಹಾಗಾರ್ರಿ ಮುಟ್ಬೇಡ್ರಿ ಮುಟ್ಬೇಡ್ರಿ ಗುರು.
ನಮಸ್ಕಾರ ರೀ, ನಮಸ್ಕಾರ ರೀ ಸ್ವಾಮಿಗಳ.
ನಮಸ್ಕಾರ. ತಡಿಪ.
ಭಕ್ತ ಶುಭವಾಗಲಿ. ತಾವ್ಯಾರ?
ನಾನು ಈ ಊರ ಮಗ ರೀ ಸ್ವಾಮಿಗಳ, ಕೊಡಕ್ಕೆ
ಹಾಗಾರ್ರಿ ಹಾಗಾರ್ರಿ ಹಾಗಾರ್ರಿ.
ಏನ್ ಕೊಡದ?
ಪಕ್ಕಿಯ ಅಂತ ಹೇಳ್ರಿ.
ಹಾ
ಹಾ ಹಾ, ಇರ್ಲಿ ಇರ್ಲಿ ಇರ್ಲಿ.
ಸ್ವಾಮಿಗಳು ನಮ್ಮೂರಿಗೆ ಬಂದು ನಮ್ಮೂರ ಪವರ್, ನಮ್ಮೂರ್ ಪವರ್
ಆಕೇತ್ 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 ಆಕೇತಪ್ಪ, ಆಕೇತ್ ಆಕೇತೆ, ಭಾಳ ಮಾತಾಡ್ಬೇಡ.
ಅಕ್ಕತ್ತೇನು ಹಾಗೆ ಓಕೆ.
ಹಾ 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 ಹಾ, ನಮಸ್ಕಾರ ಮಾಡಿ, ಇಲ್ಲಿ ನಮಸ್ಕಾರ ಮಾಡ.
ಸ್ವಾಮಿಗಳ
ಹಾ ಹಾ ಹಾ, ವಾಸನೆ ಭಾಳ ಬರ್ತೈತಿ, ಸ್ವಾಮಿಗಳಿಗೆ ಆಗಿ ಬರಂಗಿಲ್ಲ ಅಂತ ದೂರ ಮ್ಯಾಗ ನಿಂತ್ ಮಾತಾಡ್ರಿ, ದೂರ ಮ್ಯಾಗ ನಿಂತ್.
ಭಕ್ತ ಭಕ್ತ ಭಕ್ತ
ಹಾ, ದೂರ.
ಶಿಷ್ಯ, ಏನ್ ಅವ್ರ ಕೂಡ ಮಾತಾಡ.
ಶಿಷ್ಯಾರ ಶಿಷ್ಯಾರ ಸ್ವಾಮಿಗಳ ಮೇಲೆ ಮಾತಾಡತ್ತೋ, ದಯವಿಟ್ಟು ಸ್ವಲ್ಪ
ಇರ್ಲಿ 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 ಇರ್ಲಿ, ವಾಸನೆ ಆಗಿ ಬರಂಗಿಲ್ಲ ಅವ್ರಿಗೆ. ನೀವು ಒಂದ್ ಸ್ವಲ್ಪ ಹಿಂಗ್ ಹಿಡ್ಕೊಂಡ್ ಮಾತಾಡ್ರಿ, ಹಿಂಗ್ ಹಿಡ್ಕೊಂಡ್ ಮಾತಾಡ್ರಿ.
ಅವರು ಎಲ್ಲ ತಡ್ಕೋತಾರ. ನೀ ಕಡಿಮೆ ಸ್ವಾಮಿಗಳಂದ್ರೆ ಎಲ್ಲ ತ್ಯಾಗ ಮಾಡಿರ್ತಾರ ಅವ್ರು, ಎಲ್ಲಾ ತಡ್ಕೋತಾರ ಅವ್ರು.
ಹಾ, ಇಲ್ಲಪ್ಪ ಇಲ್ಲ, ಅವ್ರ ಬಾಳ. ಹಾ, ಇರ್ಲಿ ಇರ್ಲಿ.
ಅಲ್ಲ ಸ್ವಾಮಿಗಳ,
ಹಾ, ದೂರ ಮ್ಯಾಗ ನಿಂತ್ ಮಾತಾಡ, ದೂರ ಮ್ಯಾಗ.
ಸ್ವಾಮಿಗಳು
ತಥಾಸ್ತು. ಹ್ಞೂ ಹೇಳ್ರಿಪ್ಪ.
ಈ ಊರಿಗೆ ಬಂದ ಕಾರಣ
ನಾವ್ರಿ ಹಂಗ ಊರ್ ಊರ್ ತಿರ್ಕೋ ಅಂತ ಬಂದೇವ್ರಿ.
ಭಿಕ್ಷಕ್ ಬಂದೆ ಭಿಕ್ಷಕ್ರಿ.
ಭಿಕ್ಷಕ್ ಬಂದೇವ್ರಿ.
ಹಾ.
ಮತ್ತು ಮೇಲಾಗಿ ಜನರ ಯೋಗಕ್ಷೇಮ ನೋಡ್ಕೊಂಡು ಮಳೆ ಬೆಳೆ ಪಾವನವಾಗ್ಲಿ ಅಂತ ಹೇಳಿ ಬಂದೇವಪ್ಪ ನಾವು.
ಹಗರ್ ಹಗರಪ್ಪ ಹಗರ.
ಪುಣ್ಯ ಪುಣ್ಯ ಮಾಡ್ಯಾವ್ರಿ ಸ್ವಾಮಿಗಳ.
ಹಾ ಇರ್ಲಿ, ಕರೆಕ್ಟ ಕರೆಕ್ಟ.
ಆದ್ರ ಈ ಊರಾಗ ನಮಗ ಉಳ್ಕೊಳಕ ವ್ಯವಸ್ಥೆ ಮಾಡ್ತೇನೆ ಅಂತ ನಮ್ಮ ಭಕ್ತ ಹೇಳ್ಯಾನ, ನಮ್ಮ ಶಿಷ್ಯರ.
ಈ ಐತೇನ್ರಿ ಏನಾರ ಇಲ್ಲಿ ಇಳ್ಕೊಳಕ?
ಸ್ವಾಮಿಗಳ ಕೇಳ್ಕೊಳಕ್ ವ್ಯವಸ್ಥೆ ಅದಕ್ಕೆ ಯಾಕೆ ಕಾಳಜಿ ಮಾಡ್ತೀರಿ?
ಹ್ಞೂನ್ರಿ ಹ್ಞೂನ್ರಿ.
ನಮ್ಮ ಮನೆಗ್ ಬರ್ರಿ, ಇಲ್ಲೇ ಇದ್ರಿ ಮನಿ.
ಎಲ್ಲಿ ಐತಪ್ಪ ನಿಮ್ಮ ಮನಿ? ಹಾ,
ನಿಮಗೆ ಏನೇನ್ ಬೇಕು ಎಲ್ಲಾ ತರ ವ್ಯವಸ್ಥೆ ಮಾಡ್ತೇನೆ.
ನಾವು ಹುಷಾರಿದ್ದವ್ರು ಕೂಡ ಬೆನ್ನ ಹತ್ತಲಿಲ್ಲ, ನಿಮ್ ಕೂಡ ಬೆನ್ನ ಹತ್ತಿದ ಎಲ್ಲಾರ ಕಳ್ಸಿರ್ರಿ.
ನನ್ನ ಬಗ್ಗೆ ಹಗರವಾಗಿ ಮಾತಾಡ್ಬೇಡ್ರಿ ನೀವು ಶಿಷ್ಯರ.
ಹ್ಞೂನ್ರಿ.
ನನ್ನ ಊರಾಗ ಫುಲ್ ಅವ ಐತಿ.
ಎದ್ರದ್ರಿ
ಎದ್ರದ್ ಬೇಕ್ರಿ ನಿಮಗ ಅವ?
ನಮಗ್ ವ್ಯವಸ್ಥಾ ಕೂಡಿದ್ರಂದ್ರಿ.
ಕುಡಿದ್ರ ಮ್ಯಾಲ ನೋಡ್ರಿ,
ಕುಡಿದ್ರ ಬೇಕು, ಏನ್ ಎಲೆಕ್ಷನ್ ಬೇಕು,
ಹಾ,
ಬ್ಯಾಡ ಬ್ಯಾಡ
ಏನ್ ರೊಕ್ಕದ್ ಬೇಕು, ಎಲ್ಲಾ ತರ ಅವ.
ಬ್ಯಾಡ್ರಿ ನಮಗೇನು ಬ್ಯಾಡ್ರಿ, ಬ್ಯಾಡ್ರಿ ನಮಗ್ ಇಳ್ಕೊಳಕ್ ವ್ಯವಸ್ಥೆ ಆದ್ರ ಸಾಕ್ರಿ.
ನಮಗ.
ಹೇಳ್ಕೊಳಕ್ ವ್ಯವಸ್ಥೆ ಸ್ವಾಮಿಗಳ ಈಗಿದ್ದೀಗ ಬಂದ್ ಬಿಡ್ರಿ ಜೋಡಿ ನೀವು.
ಹಾ
ಅಲೇ ಶಿಷ್ಯ, ಇವ ಈ ಮನಿ ಕುಡುಕದಾನ ಮತ್ತು ಊರಿಗೆ ಮಿಕ್ಕಿದ ಕುಡುಕಂತಾನ.
ಹಾ,
ಇಂಥವ್ನ್ ಕೂಡ ನಾವ್ ಹೊಂಟೇವಿ. ಲೇ, ನಮ್ಮ ಜೋಳ್ಗ್ಯಾಗ ಬೆಳ್ಳಿ ಪಾದ ಅದಾವ, ಅವನ್ ಇದನ್ನ ಮಾಡ್ಯಾನ ಲೇ ಅವ.
ವಿಚಾರ ಮಾಡ್ಬ್ಯಾಡ್ರಿ, ಅಂತಾರ ಬಾಳ ಶಾನ್ಯಾರ ಇರ್ತಾರ.
ಹಾ, ಹುಷಾರಿಪ್ಪ ಮತ್ತೆ ಇವನ್ನ
ಹಾ, ವಿಚಾರ ಮಾಡ್ಬ್ಯಾಡ್ರಿ ನೀವು, ಎಲ್ಲಾ ಗಟ್ಟಿಗೆ ಇಟ್ಕೊಂಡಿರ್ತಾರ. ನಡ್ರಿ ನಾವು, ನಡ್ರಿ ನಡ್ರಿ.
ಬರ್ರಿ ಸ್ವಾಮಿಗಳ ಬರ್ರಿ,
ಏನ್ಲೇ ನೋಡವ್ ಮಾಡೋದಿಲ್ಲ
ಅಂತಾರು ಬಾಳ ಚಲೋ ಇರ್ತಾರ, ಸುಮ್ನಿರ್ರಿ ಗುರುಗಳ.
ಹಿಂಗಂತಿ.
ಸಾವಕಾಶ ಬರ್ರಿ.
ಸ್ವಾಮಿಗಳ, ಯಪ್ಪ ಸ್ವಾಮಿಗಳ ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.
ಬರ್ರಿ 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 ಬರ್ರಿ.
ನೀವ್ ಯಾರ್ ಭಕ್ತ?
ಏ ನಾವು ಸ್ವಾಮಿಗಳ ಭಕ್ತ್ರಿ, ನಿಮ್ ಭಕ್ತ್ರಿ. ನೀವೆಲ್ಲಿಯೋ ನಾವಲ್ಲಿ, ನೀವ್ ಎಲ್ಲಿರ್ತೀರಿ ನಾವು
ನೋಡಿ
ಬರಾಕತ್ತಾನ್ರಿ.
ಅಲ್ಲಿರವ್ರನ್ನ.
ಈ ಅಜ್ಜಾರಿಗೆ ಅಂದ್ರೆ ಹೆಂಗ್ ಬರಾಕತ್ತೈತ್ ಮಂದಿ.
ಏ ಅಜ್ಜಾರ
ಹೌದ್ ಹೌದ್ ಹೌದ್ರಿ ಹೌದ್ರಿ.
ಚಿಪ್ಪಡ ಸಿಗಣ್ಣದಾನ್ರಿ, ಚಿಪ್ಪಡ ಸಿಗಣ್ಣದಾನ.
ಸವಾಲ್. ಏ ಏ ಏ
ಎಲ್ಲಾ ನಾಟಕ ಮಗನ ನಾಟಕ.
ಯಾರ್ರಿ? ಏ, ಇರ್ಲಿ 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 ಇರ್ಲಿ, ಎಲ್ಲಾರು ಬೇಕಾರಿ ನಮಗ.
ಬದ್ಮಾಸ್ ಹಿಡ್ಸ್ಯಾನ್ರಿ. ಒಕ್ಕುಂದ್ ಊರಾಗ ಬರೇ ಕುಡಿದು ತಿರುಗುದು ಮಾಡ್ತತಿ, ಬರೇ ಕುಡುಗುದು ತಿರುಗುದು.
ಹ್ಞೂನ್ರಿ, ನಮ್ಮನ್ ಮನಿಗ್ ಕರ್ಕೊಂಡ್ ಹೊಂಟಾರ್ರಿ ಅಜ್ಜಾರ್ ಸೇವ್ಯಾಗ.
ಇದ್ರ ಹಿಂಬಾಲಿ, ಏ ಇದ್ರ ಹಿಂಬಾಲಿ ಹೋಗಾಕ್ ಹೋಗ್ಬ್ಯಾಡ್ರಿ. ಇದು ಮಹಾನ್ ಕುಡಕ.
ಹಾ,
ಏ ಏ
ಅವನಂತೇಳಿ 10 ರೂಪಾಯಿ, ಇವನಂತೇಳಿ 10 ರೂಪಾಯಿ ಇಸಿಸ್ಕೊಂಡ್ ಕುಡಿತತಿ. ಏನು ನಿಮ್ಮನ್ನೆಲ್ಲ ಪೂಜೆಕ್ಕ ಊಟಕ್ಕ ಎಲ್ಲ ವ್ಯವಸ್ಥೆ ಮಾಡ್ತಾನ್ರಿ ಅವ. ನೀವ ವಿಚಾರ ಮಾಡ್ರಿ ಸ್ವಾಮಿಗಳ, ನೀವ ವಿಚಾರ ಮಾಡ್ರಿ.
ಮಾಡುದಿಲ್ಲ ಅಂತೀರಿ?
ನಂಬಕ್ ಹೋಗ್ಬೇಡ್ರಿ ಸ್ವಾಮಿಗಳ, ಈ ಮಗನ ಮಾತು ನಂಬಕ್ ಹೋಗ್ಬೇಡ್ರಿ.
ಹಾ ಹಾ
ಹಾ ಹಾ
ನಿಮಗೆ ಏನೇನ್ ಬೇಕು ಎಲ್ಲಾ ವ್ಯವಸ್ಥೆ ಎಲ್ಲ ಮಾಡ್ತಾನೆ.
ಏ ಹೇ ಹೇ
ನಾನು ಕೊಡಕ್ಕಿರ್ಬೋದ, ಕೆಡಕಲ್ಲ.
ಹ್ಞೂನ್ರಿ.
ಏ ಕುಡಕ್ ಹಡಿಸಿಗಂಡ ಹೋಗ್ ಮನಿಗ್ ಹೋಗ್.
ಹಾ, ಹಗರಪ್ಪ ಹಗರ.
ಅಪ್ಪಗಳ ನೀವು ನಮ್ಮ ಮನಿಗ್ ಬರ್ರಿ ಅಪ್ಪ, ನಿಮಗ್ ಏನ್ ವ್ಯವಸ್ಥೆ ಇರ್ಬೇಕು ಮಾಡ್ಬೇಕಲ್ಲ. ಪೂಜೆ, ಬೆಳಗಿನ ಪೂಜೆಗೆ ವ್ಯವಸ್ಥೆ ಮಾಡ್ತಾನ. ಹಾ, ಮುಂಜಾನೆ ನಾಷ್ಟ ಮಾಡ್ರಿ, ಮಧ್ಯಾಹ್ನ ಊಟ ಮಾಡ್ರಿ, ಸಂಜೆ ಕಡೆ ಬಿಸಿ ಬಿಸಿ ರೊಟ್ಟಿ ಮಾಡ್ತಾನ ನಾನು.
ಆಹಾ,
ಆರಾಮ್ ಊಟ ಮಾಡಿ
ಮಕ್ಕೊಳಕ್ ರೂಮ್
ಸ್ವಾಮಿಗಳ
ಎಷ್ಟು ದಿವ್ಸ ಇರ್ತೀರಿ ಅಷ್ಟು ದಿವ್ಸ ಇರಿ ನಮ್ಮ ಮನ್ಯಾಗ.
ಹೌದ್ರಿ.
ಸ್ವಾಮಿಗಳ ನನ್ನ ಮಾತು ಕೇಳ್ರಿ.
ಏ ಏ, ಹೋಗಲ್ಲ ಏ ಹಡಿಸಿಗಂಡ ನಡೆ.
ಮಾತು ಚಿಪ್ಪಡ ಸಿಗಟ್ಟದನ್ರಿ, ದೊಡ್ಡ ಕಂಜೂಸ್ ನನ್ ಮಗ ಅದನ್ರಿ ನೀವು.
ಹಾ, ಇವ್ರ
ನಿನ್ನ ಮತ್ತ ಕುಂಡ್ರಸೈತಿ ಅದೇ ಬಡಿಸೈತಿ
ಏದ್ರ ಹೊಟ್ಟೆ ಸಿದ್ದತ್ತ ಅಂತೇಳಿ ವಾರದಾಗ ಒಂದ ದಿವಸ ಸಂಡಾಸ್ ಹೊಕ್ಕಂಡ್ರಿ ಮಗ ಇವ.
ಆ
ಇಲ್ಲಿ ಹರ್ರದಾವಳು
ಇಂತಾವ್ ನಿಮಗ್
ಬಸ್ ಇಡು.
ಏ ಬೀಳ್ತಾನು
ಮತ್ತೇನು ಲೇ
ಹಗರ ಹಗರ ಹಗರಪ್ಪ, ಹಗರ ಹಗರ.
ಶಿಷ್ಯ.
ಇಂತ ನನ್ ಮಗ ನಿಮಗ
ಸ್ವಾಮಿಗಳ, ಇಂಥ ಹಡಿಸಿಗಂಡ ಮಾತನ್ನ ನಂಬಾಕ್ ಹೋಗ್ಬ್ಯಾಡ್ರಿ. ಇಂಥ ಹಡಿಸಿಗಂಡನ ಮಾತು ನಂಬಾಕ್ ಹೋಗ್ಬ್ಯಾಡ್ರಿ. ಕುಡಕ್ ಹಡಿಸಿಗಂಡ್ರಿ ಇದು ಕುಡಕ.
ಹೌದ್ರಿ. ಏ ಶಿಷ್ಯ, ನಮ್ಮ ಬೆಳೆ ಯಾವ ಅದಾವ, ಇಂಥವ್ ಕೂಡ ಹೋಗಿ ಬಾದಕ್ಕೇವೆ.
ಅದಾವ.
ಇವ ಚಲೋ ಕಾಣಿಸ್ತೈತಿ, ಇವ್ರ ಮನಿಗೆ ಹೋಗುಣ ನಾವು.
ಆಯ್ತು, ಅಷ್ಟ ಮಾಡೋಣ ನಡ್ರಿ.
ನಡ್ರಿಪ್ಪ
ಸ್ವಾಮಿಗಳ ನಮ್ಮ ಮನಿಗ್ ಬರ್ರಿ.
ನನ್ನ ಮಾತು ಕೇಳ್ರಿ ಸ್ವಾಮಿಗಳ, ನಂಬಾಕ್
ಇವ್ರ ಬ್ಯಾಡ ಬ್ಯಾಡ ಬ್ಯಾಡ,
ಇದು
ಹೋಗ್ಬೇಡ್ರಿ.
ಯಾಕಂದ್ರ ನಮಗ ಕುಡುಕ್ರ ಆಗಿ ಬರುದಿಲ್ಲ, ನೀವು ಮೊದಲ ಕುಡ್ದಿರಿ.
ಹಾ, ವಾಸನೆ ಅಂದ್ರೆ ಆಗಿ ಬರೋದಿಲ್ಲ ನಮ್ಮ ಸ್ವಾಮಿಗಳಿಗೆ.
ಇದು ನೋಡ್ರಿ ಈಗ ನಿಷೇಧನ ಮಾತ
ನಾವು ನೋಡಕಟ್ರ ಕೂಡಕಲ್ರಿ,
ಹಾ,
ಮೊಸಳೆ ಬಾಯ್
ನಾವು ದೇಶ ಸೇವಾ ಜನಸೇವಾ ಮಾಡುವ ಮಕ್ಕಳ.
ಎಲ್ಲಿ ಗಟ್ರ ಮ್ಯಾಲ
ನಮ್ಮಂತ
ನಿಮ್ಮಂತವ್ರೆಲ್ಲ ನೋಡಿದನ್ಲೇ ನೋಡಿದನ.
ಏ ಹೋಗ್ಲೇ ಹೋಗ,
ನೀವು ಹೆಂಗ ಏನೇನ ನಮಗೆಲ್ಲ ಗೊತ್ತದಾವ.
ಹಗರ್ ಹಗರ್.
ಏನ್ ಗೊತ್ತದ ನೀನ ಕುಡ್ದು ಗಟ್ರ ಆ ಗಟ್ರ ಕುಳಿನ ಈ ಗಟ್ರ ಕುಳಿನ
ಆ ಕಂಜೂಸ್ ನನ್ ಮಗ ರೀ, ಕಂಜೂಸ್ ನನ್ ಮಗ.
ಕಂಜೂಸ್ತನ ಮಾಡ.
ಯಾವ್ದಾರ ಗುಡ್ಯಾಗ ಊಟ ಇತ್ತಂದ್ರ ಮಗ ಗಂಡ ಹೆಂಡತಿ ಕುಡಿದ್ ಗಪ ಗಪ ತಿಂದು 3 ದಿವಸ ಆಗೋಟು ಮಡಿ ಕಟ್ಕೊಂಡ್ ಬರ್ತಾರ ನನ್ನ ಮಕ್ಕಳು.
ಸ್ವಾಮಿಗಳ ಸ್ವಾಮಿಗಳ ನೀವ ವಿಚಾರ ಮಾಡ್ರಿ, ನೀವ ವಿಚಾರ ಮಾಡ್ರಿ.
ನಿಮಗ್ ಊಟ ಹಾಕ್ತಾರ
ಪ್ರಸಾದ ಬಿಡಾಕ್ ಬರ, ಪ್ರಸಾದ್ ಬಿಡಾಕ್ ಬರ್ತೈತೆ ಅಂತ ನೀವ ಹೇಳಿ.
ಹಿಂಗಂತಾನಲ್ರಿ ಅವ.
ಈ ಕುಡಕನ ಮಾತು ನಂಬವ್ರು ಏನ
ಪ್ರಸಾದ ತಗೊಳುದು ಒಳ್ಳೇದು.
ಗುರುಗಳ
ನನ್ನಂತ ಒಳ್ಳೆ ಮನುಷ್ಯ ನಂಬವ್ರು ನೀವು, ಅದನ್ನ ವಿಚಾರ ಮಾಡ್ರಿ.
ಗುರುಗಳ,
ಆಯ್ತ್ ನಡಿಪ್ಪ ಭಕ್ತ.
ಇದ್ರದ್ದು ನಿಷೇಧನ ಮಾತಾ ಕಿಸೆದಾಗಿರಲ್ಲ.
ನೋಡ್ರಿ, ನಮ್ಮಂತ ಮಹಾನ್ ಪುರುಷರ ಕುಡ್ಕುರ್ ಕೂಡಿದ್ರೆ ಜನನೂ ಇದು ಅಂತೈತಿ.
ಹಾ, ಬೈತಾರ್ರಿ ಬೈತಾರ.
ಇಂಥವ್ರ ಕಡೆ ಹೊಕ್ಕೇವೆ ಹೋಗ್ಬರ್ತೇವ್ ನಾವು.
ಹೋಗಲೇ ಹೋ, ನಡೆ ನಡೆ ಬದ್ಮಾಶ್ ನಡೆ ಬಾ ಬರ್ರಿ ಅಪ್ಪ, ನಡೆ ನಡೆ ಬದ್ಮಾಶ್ ನಡೆ.
ಹೊಡಿಬೇಡ ಹೊಡಿಬೇಡಪ್ಪ, ನಾವ್ ನಿಮ್ ಕೂಡ ಬರ್ತೇವೆ, ಬೈಬೇಡ.
ನಮ್ಮಂತ ಕುಡಕರ ಮಾತು ನನ್ನ ಮಕ್ಕಳು ಯಾವತ್ತೂ ನಂಬುದಿಲ್ಲ.
ಶಿಷ್ಯ, ಈಗ ನನಗ ಆನಂದ ಆತ್ ನೋಡಪ್ಪ.
ಬರ್ರಿ
ಈಗ ಚಲೋ ಭಕ್ತ
ಹೋಗೋಣ ನಡ್ರಿ.
ಜನ ಬರಲು ಜಾತ್ರೆ ಬರಲು
ನನಗ.
ಮಾಡೋಣ ನಡ್ರಿ.
ಮುಂದಿನ ಬೇಡ.
ಹಾ
ಯಕ್ಕ, ಏ ಯಕ್ಕ,
ಏನ್ಲಾ ಏನ?
ಏನಾರ ತಿನ್ನಾಕದು ಮಾಡಿದೀನಿ ಆಟ.
ಅಲ್ಲೇ ನಿಮ್ ಮಾವ ನೋಡ್ರ 1 ರೂಪಾಯಿ ದುಡಿಯೋಲ್ಲ ದುಃಖ ಬಡಿಯೋಲ್ಲ ಗೊತ್ತೈತಿ, ತಿನ್ನಾಕ್ ಮಾಡಂದ್ರ ಎಲ್ಲಿದ ಕೈ ಕಾಲ್ ಹಾಕ್ಲಿ.
ಅವನ ಬಗ್ಗೆ ಒಂದು ತಟಕು ಏನು ಹೇಳಾಕ ಬನ್ನಿ.
ಮತ್ ನೀ ಏನ್ ಯಾ ಬಾಯಿಲೆ ಕೇಳತಿ?
ದೊಡ್ಡ ದೊಡ್ಡ ಇದನ್ನದಾನವ.
ಅಲ್ಲಪ್ಪ ಮರ, ಇಲ್ಲ ನನಗ ಏನಿಲ್ಲ, ಹೊಟ್ಟಿ ಹಸು ಆಗೇತ್ ನನ್ಗ.
ನಿಂಗ ಹಸು ಆಗೈತಿ, ತೊಂಬಲ್ಲಿ ಹಂಗಾರ ಏನಾರ ನಿಂಗಾರ ಬಿಸ್ಕಿಟ್ ಅತ್ತು ಏನಾರ ಕುರ್ಕುರೆ ಬಾಳ, ಕುರ್ಕುರೆ ಮ್ಯಾ ಬಾಳ ಹಸಿಲ್ಲ ನೀ.
ರೊಕ್ಕ ಅದಾವ ಬೀಳ ತನ್ನಗ ನಾಯಿ ಹಂಗ.
ಆ ಬೆಳ್ಳುಳ್ಳಿ ಕುಡ್ಕ್ಯಾನು ಕೊಡಟ ಒಂದ್ 5 ರೂಪಾಯಿ ಚಿಲ್ಲರ್ ಇದ್ರ.
ಬೇಡ ಬಿಡು, ಸುಮ್ಮ ನೋಡು ನಾವ್ ಬರ್ತಾನೆ. ಎಲ್ಲಿ ಹೋಗ್ಯಾಡ ನೋಡ್ ಸುಡ್ಗ್ಯಾಡ್ ಬೆಳಗಿಂತ.
ಎಲ್ಲಿ ಹೋಗಿದಾನು ಬಂದ ನೋಡಕ್ಕ ಕುನ್ಕೊಂತ ಲುಂಬು ಲುಂಬು.
ಬರ್ರಿ ಬರ್ರಿ ಸ್ವಾಮಿಗಳ, ಬರ್ರಿ ಬರ್ರಿ ಸ್ವಾಮಿಗಳ ಬರ್ರಿ.
ಈ ಸ್ವಾಮಿಗಳ್ ಕರ್ಕೊಂಡ್ ಬಂದಾನ ಲೆಕ್ಕವ.
ಏ ಏನ ಇಲ್ಲೇ ಕುಂತಿಯಲ್ಲ, ನೀರ್ ತೊಗೊಂಬ ಕೊಡು ಸ್ವಾಮಿಗಳಿಗೆ, ಕೈಕಾಲು ನೀರ್ ತೊಗೊಂಬ ಕೊಡು.
ಅಲ್ಲ, ಇಲ್ಲ ನಮ್ಗ ತಿನ್ನಾಕ್ ಕೂಳಿ ಇಲ್ಲ ಅಂತ ನಾವ್ ಹಸುವಾಗಿ ಕುಂತೇವಿ, ಇನ್ನು ಸ್ವಾಮೀಜಿನ್ ಬೇರೆ ಕೇಳ.
ಸುಮ್ಮನೆ ಬಾಯ್ ಮಾವಾರ ಸುಮ್ಮನೆ ಏನಾತ ಹೇಳಿಗೆ.
ಮಾವ ಏನಾರ ಸಂತಿ ತಂದಿಟ್ಟಿದೀಯ?
ಏ ಸುಮ್ಮಿರ್ಲೆ,
ಅಲ್ಲ, ಹಸು ಆಗೇತಿ ಇಲ್ದಲ್ಲ ಅಷ್ಟ ಏನ್ ಸುಮ್ಮಿರಂತಿ?
ಏನಾತ ಏನಾತ ಹೇಳ.
ಹೊಟ್ಟಿಗೆ ಏನು ಇಲ್ಲ ಬೆಳಗಿಂತ.
ಏ ಗೊಚ್ಚುಮುಳ್ಳ, ಅವರು ಬ್ಯಾರೆ ಊರಿಂದ ಬಂದವ್ರ ಸ್ವಾಮಿಗಳ, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು ಸುಮ್ಮನೆ.
ರೀ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಸ್ವಾಮಿಗಳು ಬಾಕಲ ಬಂದ್ ನಿಂತಿಂದ.
ಬರ್ರಿ ಬರ್ರಿ ಸ್ವಾಮೀಜಿ ಬರ್ರಿ.
ಏನ್ ಹೇಳ್ತೀನಿ?
ಏ ಬರ್ರಿ ಸ್ವಾಮಿಗಳ ಬರ್ರಿ, ನಾನು ಹೇಳ್ತೈತೆ ಹಂಗಾಡ್ರಿ.
ಹಾ ಬಂದ್
ನೀರ್ ತಗೊಂಬರೋಗ್ಲೆ, ನೀರ್ ತಗೊಂಬರೋಗ್.
ಏ ಏ ಇಲ್ಲ ತೋರಿ.
ಚರ್ಗಿ ಐತ್ ನೋಡಿಲ್ಲಿ,
ಇಲ್ಲ ಚರಿಗಿಲ್ಲಪ್ಪ ನಮ್ ಸ್ವಾಮಿಗಳಿಗೆ.
ಇವನು ಕೊಟ್ಟು ಬಿಡಿ.
ಏ ಚರಿಗೆ, ಏ ಚರಿಗೆ ಇದ್ರೆ ಕೊಡಲೆ, ಇದೊಂದು ಪಡಪೈಸ.
ಚರ್ಗಿ ಐತ್ ನೋಡ್ಲೆ, ಕುಡಿಲೆ,
ನಾನು ಇದು ತಮ್ಮ ಪಾಯವ ಕೊಡ ಕೊಡು ಕೊಡ.
ತೆರಿಗೆ ಕೊಡ್ರಿ ನಮ್ ಗುರುಗಳಿಗೆ. ನೀ
ಕಾಲ್ ತೊಳಿಲೆ.
ಹೇಳಿಪ್ಪ ತೊಳಿ.
ಹಾ ತೊಳೆ ತೊಳೆ.
ಹಾ ಇರ್ಲಿ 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 ಇರ್ಲಿ
ಆಯ್
ಏನು ಭಕ್ತಿ, ಏನ್ ವಿನಯ.
ಬರ್ರಿ
ನಮ್ ತಮ್ಮ ಬಾಳ್ ಚಲೋ ಅದನ್ರಿ.
ಸ್ವಾಮಿಗಳ ಬಾಳ್ ಭಕ್ತಿ ಕುಂಡ್ರಿ ಕುಂಡ್ರಿ ಅಪ್ಪಗಳ, ಇಲ್ಲೇ ಕುಂಡ್ರಿ ಹೇಳ್ತಾನ.
ಹಾ ಹಾ, ಶಾಂತಿ ಆತು ಮನಸ್ಸಿಗೆ.
ಸ್ವಾಮಿಗಳ ಸ್ವಾಮಿಗಳ
ನಿಮ್ಮ ಇದು ಸ್ವಾಗತ ನೋಡಿ ಖುಷಿ ಆಯ್ತ್ರಿ.
ಈಕೆ ಸ್ವಾಮಿಗಳ ಈಕೆ ನನ್ನ ಧರ್ಮ ಪತ್ನಿ ರೀ.
ಇವರು
ಏನ್ರಿ ಸಂಜನಾ ಅಂತ ಐತಲ್ಲ
ಇವ್ರ್ ನನ್ ಗಂಡ ರೀ,
ಹೌದ್ರಿ
ಏನ್ರಿ.
ಇವ್ರ್ ನನ್ ಗಂಡ ರೀ.
ಹೌದ್ರಿ.
ಆಮೇಲೆ ರೀ ಇದೈತಲ್ಲ ಪಡಪೈಸ್ರಿ, ಈಕೆ ತಮ್ರಿ ಅಂದ್ರೆ
ಹಾ
ಏನು ಮಾವನಿ
ನಮ್ಮ ಹಳೆ ಹಳೆ ರೀ.
ಹಾ ಹಾ, ಅಡ್ಡಿ ಇಲ್ಲ,
ಹಳೆ ಅಂದ್ರೆ ಹಿಂಗ ಅನ್ನೋದಲ್ರಿ ನಾವು.
ಇರ್ಲಿ ಇರ್ಲಿ.
ಹಳ್ಯಾನು ಅಡ್ಡಿ ಇಲ್ಲ, ನಿಮ್ ಮನೆಯಾರು ಅಡ್ಡಿ ಇಲ್ಲ.
ಸ್ವಾಮಿಗಳ ಇಷ್ಟು ಭಕ್ತಿ ಐತ್ರಿ ಅವಂಗ ಸ್ವಾಮಿಗಳ ಮೇಲೆ ಅಂದ್ರು ಏನ್ರಿ ಜೀವ ಜೀವ ಕೊಡ್ತಾನ್ರಿ.
ಹಾ ಹಾ, ನಾವ
ನೀವು ಸ್ವಾಮಿಗಳ ಈ ಮನ್ಯಾಗ ಒಟ್ಟ ನಾಚಾಕ್ ಹೋಗ್ಬೇಡ್ರಿ. ಏನ್ರಿ ನಿಮಗ್ ಏನಂತೀರಿ, ಬೆಳಿಗ್ಗೆ ನಾಷ್ಟಾ ಬೇಕನ್ರಿ ನಾನು ಅಂತ ಹೇಳ್ರಿ, ಮಧ್ಯಾಹ್ನ ಊಟ ಬೇಕನ್ರಿ ನಮ್ಮ ಮನ್ಯಾಗ ಹೇಳ್ರಿ, ರಾತ್ರಿ ನಿಮಗ್ ಏನ್ರಿ ವ್ಯವಸ್ಥೆ ಬೇಕನ್ರಿ, ವ್ಯವಸ್ಥೆ
ಇಷ್ಟ ಬೇಕಾಗಿತ್ರಿ ನಮಗೂ.
ಏ
ಅಂದ್ರೆ ತಡ್ರಿ ಅಪ್ಪ, ಪೂಜಾಗ ವ್ಯವಸ್ಥೆ ಮಾಡ್ಬೇಕನ್ರಿ ನಾ
ಗುರುಗಳ ಇರ್ಲಿ ಇರ್ಲಿ
ಹಾ ಹಾ
ಮಾಡ್ತಾನ್ರಿ.
ಇರ್ಲಿ ಇರ್ಲಿ ಇರ್ಲಿ.
ಹಾ ಹಾ ರೀ
ಭಕ್ತ, ನಾವು
ನೀವು ಇಷ್ಟ
ಹಾ ಇಲ್ಲಿ ರೀ ನೀವು ಆರಾಮ ಇಲ್ಲಿ ಕಟ್ಟಿ ಐತ್ರಿ.
ಇಲ್ಲೇ ಇರ್ತೇವೆ. ಹಾ, ನಮಗ ಅನುಕೂಲ ಅನಸ್ತೆ.
ಗುರುಗಳ ನೀವ್ ಇಷ್ಟ ಹೇಳಿರಂದ್ರ ಇವ್ರು ಹೇಳ್ಯಾರಂದ್ರೆ ಚಲೋ ಆತ್ ತೋರಿ ನಮ್ಗ ಮತ್ತಟ ಚಲೋ ಆತ್.
ಹಾ, ಆದ್ರೆ ನಮ್ದೊಂದ ಆಸೆ, ಈ ಹುಡುಗನ ಬೇಕಾದ್ರೆ ಊರಾಗ ನಾವ್ ಹಳ್ಳಿ ಮ್ಯಾಗ ಹೋಗ್ತೇವಲ್ಲ, ಇವನು ಕರ್ಕೊಂಡ್ ಹೋಕ್ಕೇವಿ.
ಹಾ ರೀ ಹಾ ಹಾ ರೀ. ಏ ಕರ್ಕೊಂಡು ಹೋಗ್ರಿ ಪರ್ಚೇಸರ್ ಅಡ್ಸಿ
ಏ ಬ್ಯಾಡ ಬ್ಯಾಡ ರೀ, ಆ ಮನ್ಯಾಗೆ ಇರ್ತಾನ್ರಿ.
ಆದ್ರೆ ನಮಗ ಯೋಗಕ್ಷೇಮ, ನಮಗ ಉಪಹಾರದಿಂದ ಹಿಡ್ಕೊಂಡ್ ಚೆನ್ನಾಗಿ ನೋಡ್ಕೋರಿ.
ನಿಂಬುದ್ರಿ ಅಪ್ಪುಗಳ. ನಾನು
ನಿಮಗ ಚಲೋ ಆಗುವಂಗ ನಾವ್ ಆಶೀರ್ವಾದ ಮಾಡ್ತೇವೆ. ನಾವ್ ಬಂದ್ರಿ ಅಂದ್ರ ನಿಮ್ಗೆಲ್ಲಾ ಒಳ್ಳೇದಾಕತಿ.
ಅಟ್ಟ ತಿನ್ನುವಾಗ ಉಣ್ಣುವಾಗ ಹೊರಗ್ ಕಳ್ಸ್ರಿ
ಅಪ್ಪುಗಳ ಅಪ್ಪುಗಳ ಒಟ್ಟ ನೀವು ವಿಚಾರ ಮಾಡಕ್ ಹೋಗ್ರಿ. 8 ದಿನ ಹಾಕ್ಲ್ರಿ, ನೀವು 8 ದಿನ ಇದ್ರು ನಮ್ದು ಏನು ಪ್ರಾಬ್ಲಮ್ ಇಲ್ಲ, ಗಂಡ ಐತಿ.
ಗುರುಗಳ.
ಹೌದಲ್ಲ ಹೌದಲ್ಲ ಹೌದು ಗಪ್ರ.
ಚಲೋ ಆತ್.
ಅಲ್ಲೋ ಹುಚ್ಚಮೋಳ,
ಸುಮ್ಮರ ನಿನಗೆ ಗೊತ್ತಾವ
ಈಗ
ಏ
ಸುಮ್ಮ ಹ್ಞೂ ಅಂದ್ಮೇಲೆ ನಿನ್ ಆಮೇಲೆ
ಇವ್ರು
ಬಾವ ಅಂತ ಮನ್ಯಾಗ ನಮ್ಗ ತಿನ್ನಾಕಿಲ್ಲ, ಇನ್ ಅವ್ರಿಗಿನ್ ಕೊಡ್ಲಿ ನಾ ಕೈ ಕಾಲ್ ಮುರಿದ್ ಕೊಡ್ಲಿ ನೀನು?
ಏ ಮೂಳ ಊರು ಹುಚ್ಚು ಮೂಳ ಹುಚ್ಚು ಮೂಳ ಕೇಳ್ತ ಸ್ವಾಮಿಗಳಿಗೆ ಸುಮ್ ಕುಡ್ರು ಐತೆ ನೀವು.
ಏನ್ ಹುಚ್ಚು ಮುಳ ಹುಚ್ಚು ಮುಳ ಅನ್ನತಿ, ಕಿವ್ಯಾಗ ವೈ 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 ಮಾಡತಿ.
ಊಟಕ್ಕೆ ಏನ್ ಮಾಡೋಣ ಅಂತ ಕೇಳಾಕತ್ತಿರ್ಬೇಕಲ್ಲ.
ಹಾ ಹಾ ಹೇಳ್ರಿ, ಊಟದ ವ್ಯವಸ್ಥೆ ಸ್ವಾಮಿಗಳಿಗೆ ನೆಕ್ಸ್ಟ್ ಏನ್ ಮಾಡೋದು ಮಾಡತ್ತೀವ್ರಿ.
ಇರ್ಲಿ ಇರ್ಲಿ ಇರ್ಲಿ
ಯಾತೋಬ ಸಂತೆ ಮಾಡ್ಕೊಂಬರೋಗಲ್ಲಿ
ಏ
ಹೋಗ್ ಪಿಶ್.
ಏನ್ ಹೇಳತ್ತಾನ.
ಬದ್ಮಾಸ್ ಹಳೆ ಬದ್ಮಾಸ್, ನಮ್
ಒಂದ
ಅವನ್ ಮೇಲೇನ?
ಮನಿಗ್ ಬಂದ ಕ್ಯಾಸ್ ನನ್ನ ಮ್ಯಾಲನ ಎಲ್ಲದಲ್ಲಿ ಎಮ್ ಕಡಸೆ ನಡಿ
ಒಂದ್
ಏಯ್ ಏಯ್,
ಪೆಸರ್ರ ಬರ್ರಿ ಪೆಸರ್ರ.
ಹೊಡೆದಾಡ್ಬೇಡ್ರಿ ಹೊಡೆದಾಡ್ಬೇಡ್ರಿ.
ನಿನ್ನ ತಮ್ಮ ಹೇಳ ಚಂದಾಗ ಬದ್ಮಾಸ್
ಅವನ್ಗೇನ್ ಹೇಳ್ತಿ?
ನಾವ ಈಗ ಹೇಳ್ತೇವ್ ನೋಡ್ರಿ, ನೀವು ದಾಂಡ್ಲೆ ಮಾಡ್ಬೇಡ್ರಿ. ನಮಗ ನಿಮ್ಮ ಮನಿ ಹಿಡಿಸ್ತಿ, ಆದ್ರ ನಿಮ್ಮ ಮ್ಯಾಗ ಸಂಪೂರ್ಣ ವಿಶ್ವಾಸ ಬಂತಿ.
ಐತಲ್ರಿ.
ಒಂದ್ ಸ್ವಲ್ಪ ಕುಂದ್ರಿ
ನೀವ್ ಹಿಂಗ್ ಮಾಡಾಕತ್ರ ನಮ್ ಗುರುಗಳು ನಿಂದ್ರಂಗ ಇಲ್ಲ ಮತ್ತೆ.
ಏ ಏ ಏನ
ನೀನ ಕುಂದ್ರ ಭಕ್ತ.
ಒಂದ್ ಅಡಿಗೆ ಸಕ್ರಿ ಇಲ್ಲ ಮನ್ಯಾಗ ತಂದ್ ಇಡಾಕ.
ಏ ಏನೇ ಒಟ್ಟ ಚಾ ಮಾಡ್ಕೊಂಬರ್ಬೇಕು ಸ್ವಾಮಿಗಳಿಗೆ. ಹೋಗೋ ನಡಿ ನಡಿ ನಡಿ.
ಏ
ಸಕ್ರಿ ತಂದಿಟ್ಟಿದೀನೋ
ಏ ಹೋಗ್ರ ಸರಿ ನಡಿ.
ಏ ಹಂಗಲ್ಲ ಅದನ್ನ ಮಾಡ್ಬೇಡ.
ಇಲ್ಲ, ನಮ್ಮ ಒಳ್ಳೆ ಸ್ವಾಮಿಗಳ ಮಸ್ಕಿರಿ ಮಾಡ್ತಾನ್ರಿ.
ಏನ್ ಪ್ರೀತಿ, ಏನ್ ಭಕ್ತಿಪ್ಪ ನನಗ.
ನೋಡ್ರಿ, ನಾನು ಜಗ್ಗಾಡಿ ಮಾಡ್ತಾನ್ರಿ.
ಈ ಭಕ್ತ ಹಿಡಿಸಿದ ನನ್ನ ಭಾರ ಎಲ್ಲ ಕಳೆದು ಬಿಡುನು.
ಅವ ಏನೋ ನೋಡ್ಯಾನ್ರಿ ಅವ.
ಏನಿಲ್ಲ, ಸುಮ್ಮನೆ
ಅಲ್ಲಲ್ಲಿ ಇವ್ರ ಮುಖಕ್ ಹಾಕಾಕ ಚಾ ಇಲ್ಲ, ಇನ್ನ ಸ್ವಾಮೀಜಿ ಬ್ಯಾರೆ ಕರ್ಕೊಂಡ್ ಬಂದ, ಅವಂಗೇನ್ ಕೊಡ್ಲಿನ?
ಭಕ್ತ
ಏ ಚಾ ತಂದೇನಾ?
ತರ್ಲಿ.
ಹಾ, ಆರಾಮ್ ತರ.
ನಮಗ ನಿನ್ನ ಮ್ಯಾಗ ಸಂಪೂರ್ಣ ವಿಶ್ವಾಸ ಬಂದೈತಿ.
ಹಾ ರೀ, ಬಂತಿಲ್ರಿ.
ನಾವೆಲ್ಲ ಈ ಊರಾಗ ಇನ್ನ ಈ ಊರು ಮುಂದಿನ ಊರು ಹೋಗಿ ಊರೆಲ್ಲ ಸುತ್ಕೊಂಡು ನಾವು ಬರ್ತಿರ್ತೇವೆ.
ಹಾ ರೀ, ಹಾ ರೀ.
ಇಲ್ಲೇ ನಮ್ಗೆಲ್ಲಾ ವ್ಯವಸ್ಥೆ ಮಾಡಿ,
ಇಲ್ಲಿ ಕಟ್ಟೆ ಐತ್ರಿ ನಿಮಗ್, ಪದ್ಧತಿ ಕಟ್ಟೆ ಐತ್ರಿ.
ನಮಗ ಊಟದ ವ್ಯವಸ್ಥೆ ಒಂದು ಬರಬ್ಬರಿ ಮಾಡಿ.
ಕದ ಅದು ಹಾಕೊಂಡ್ ಐತಲ್ರಿ
ಹಾ,
ನಮಗ ನಿಮ್ಮ ಮ್ಯಾಗ ಬಹಳ ನಂಬಿಕೆ ಬಂದೈತಿ.
ಬಂದತ್ತಲ್ರಿ.
ಆದ್ರೆ ನಮ್ದೊಂದು ವಸ್ತು ಕೊಡ್ತೇವೆ, ಚಂದಗೆ ಜೋಪಾನ ಮಾಡಿ ಹೋಗುವಾಗ ಕೊಡುವಂತಿ.
ವಸ್ತು ಯಾಕೆ ಅದಕ್ಕೇನ್ ಸಂಬಂಧ ಐತೆ?
ಇವು
ಗುರುಗಳೇ. ಹುಷಾರಿ ಹುಷಾರಿ
ಈ ಜೋಳಿಗೆ ಒಳಗ್ರಿ ಬೆಳ್ಳಿವು ಪಾದದಾವು.
ಹ್ಞೂನ್ರಿ, ಬೆಳ್ಳಿ ಪಾದದವ್ರಿ.
ಇವನ್ನ ಚಂದಗೆ ತೆಗದ್ರಿ, ನಾವು
ಏ
ಹುಷಾರಿಪ್ಪ ಹುಷಾರಿ.
ಹೊಕ್ಕಿರ್ತೇವಲ್ಪ.
ಅವ ಒಂಟ ಕೊಡ್ಬೇಕಲ್ರಿ.
ಹ್ಞೂನ್ರಿ,
ಕೊಡ್ರಿ, ಇವನ್ನ ಚಂದಗೆ ತೆಗದ್ರಿ.
ನೀವ್ ಒಂಟ ಕೊಡ್ತಾವ್ ಬಿಡ್ರಿ. ಏ ನಮ್ದೇನೈತ್ರಿ ಅಪ್ಪ, ಎಲ್ಲ ಪರಮಾತ್ಮನ ಪಾದದ ಸೇವೆ, ಪಾದ ಸೇವೆ ಮಾಡ್ತೇವ್ರಿ.
ಏನ್ ಭಕ್ತಿಯೋ.
ಒಟ್ಟ ಹುಷಾರಿ ನೋಡ್ರಿ ಹುಷಾರಿ.
ನಿಮ್ಮ ಪಾದ ಸೇವೆ ಮಾಡ್ತೇವ್ರಿ ಅಪ್ಪ.
ಅವ ಏನೋ ನಿಮ್ಮ ಹಳೆ ಅಂದ್ರಲ್ರಿ ಮತ್ತ.
ನೀವು ಕೊಟ್ಟದ್ದು ಏನೈತಲ್ರಿ, ತಲೆ ಮೇಲೆ ಇಟ್ಕೊಂಡು ಪಾದ ಸೇವೆ ಮಾಡ್ತೇನ್ರಿ.
ಹಾ ಅಲ್ರಿ, ನೀವ್ ಯಾರೋ ನಿಮ್ಮ ಹಳೆ ಅಂದ್ರಲ್ ಮತ್ತ ತಗೊಂಡದ್ ಹೋದ.
ಇನ್ನೇನು ಶಿಷ್ಯಾರ ಇನ್ನೇನು ಮಾತಾಡಕ್ ಹೋಗ್ಬಾರ್ರಿ, ನೀವು ಕೂತ್ ಬಿಡ್ರಿ ನೀವು ಸುಮ್ಮನೆ.
ಆಯ್ತ್ರಿ ಭಕ್ತ, ನಮಗ ಮನಸ್ಸಿಗೆ ಶಾಂತಿ ಆತ.
ಹೌದ್ರಿ.
ಹಾ ರೀ, ಬೇಡ, ವಿಶ್ರಾಂತಿ ತಗೋತೀರ,
ಚಾ ಅದು ಈಗ ಏನ್ ಬೇಡ ನಾವು. ಇಲ್ಲ ಇಲ್ಲ, ಇಲ್ಲೇ ಒಂದ್ ಊರಿಗೆ ಹೋಗಿ ಬರ್ತೇವೆ.
ಅಡ್ಡಾಡಿ ಬರ್ತೀರ, ಬರ್ರಿ, ಆರಾಮ್ ಬರ್ರಿ, ಚಂಚಕ್ ಬರ್ರಿ ನೀವು.
ಆವಾಗ ಬಂದಿಂದ ಊಟದ ವ್ಯವಸ್ಥೆ ಒತ್ತಸಿ.
ಎಲ್ಲಾ ವ್ಯವಸ್ಥೆ ಎಲ್ಲಾ ಮಾಡ್ತಾನೆ. ಹೋಗಿ ಬರ್ರಿ, ಹೋಗಿ.
ಪಾದ ಹುಷಾರಿ.
ಏ ಬೆಳ್ಳಿ ಪಾದ್ರಿ ಅಪ್ಪ, ಇಡ್ತಾನ, ಹೋರಿ ಹೋರಿ ಹೋರಿ.
ಹಾ ಹುಷಾರಿ ಮತ್ ಹುಷಾರಿ.
ನಾವು ಬರ್ತೇವ್ರಿ ಸಂಜಿಕ್ಕ ಊಟದ ವ್ಯವಸ್ಥೆ.
ಏ ಬರ್ರಿ ಬರ್ರಿ ಬರ್ರಿ. ಹಾಂ, ಅದೆಲ್ಲ ಬಿಟ್ಬಿಡ್ರಿ, ಕಾಜಿ ಬಿಟ್ಬಿಡ್ರಿ, ದೌಡ್ ಬರ್ರಿ.
ಆಯ್ತ್ ಆಯ್ತ್ ಆಯ್ತ್.
ಏನು ಭಕ್ತಿ ಅಡ್ಡಿ ಇಲ್ಲ
ಹಾ ಮಾಡೋಣ.
ಏಯ್
ಏನಾತ ನಿನಗ? ಏನಾತ
ನಾಯಿ ಅಂತ ಬಾವ ಇಲ್ಲ, ನನಗ ಹೊಟ್ಟಿಗಿಲ್ಲ, ಇನ್ನು ಸ್ವಾಮೀಜಿ ಕರ್ಕೊಂಡ್ ಬಂದಿ. ಏನ್ ನಿನ್ ಕೈ ಏನ್ ಕಾಲ್ ಕೊಡ್ಲಿ ಅವ್ರಗ?
ನಿನ್ನ ಹುಚ್ಚ ಮಂಗ್ಯನಾಗ ಮಾತಾಡಕೈತೆ, ಬಾಯನ ಹೊರಲ ಉಸ್ತಾನ ಅವ್ನು.
ನನ್ ಕೈಯಾಗ ಏನೈತ್ ನೋಡ.
ನೀನು ಮಂಗ್ಯನಾಗ ಮಾತಾಡೋದ್ ಬಿಡ. ನಿನಗೇನ ಸಂತೆ ತಂದು ಕೊಡ್ಬೇಕಲ್ಲ, ಮುಚ್ಕೊಂಡು ಕ್ಯಾರ ಸಂತೆ ತಂದು ಕೊಡ್ತಾನ ನಿನಗ.
ಆ ಸಂತಿ ತಂದ್ ಕೊಡ್ಬೇಕ.
ಒಟ್ಟು ಕಟ್ ಮಾಡೋದ್ ಮಾಡ.
ಏ ಎಬ್ರೇಶ್ ಎಲ್ಲ 5 ವರ್ಷ ಹತ್ ನೋಡತೇನ್ ನಿನ್ಗ. ಕಟ್ಕೊಂಡಾಗಿಂದ ಇದನ್ನ ಸಡಗರ ಆತ. ಹೊಟ್ಟಿಗ್ ಒಂದ್ ದಿವ್ಸ ಸರಿಯಾಗಿ ನೆಟ್ಟಗ ಕೂಳ್ ಹಾಕೊಲ್ಲಿ, ಇನ್ನ ಸ್ವಾಮೀಜಿಗ್ ಬೇರೆ ಕರ್ಕೊಂಡ್ ಬಂದಿ.
ಹೊಯ್ಕೋಬೇಡ, ಜಾಸ್ತಿ ಹೊಯ್ಕೋಬೇಡ. ಸಂತೆ ತಂದು ಕೊಡ್ಬೇಕಲ್ವ, ಸಂತೆ ತಂದು ಕೊಡ್ತಾನು. ಸ್ವಾಮಿಗಳ್ದೆಲ್ಲ ವ್ಯವಸ್ಥೆ ಮಾಡ.
ಒಂದರ ಮನ್ಯಾಗ ಏನಾರ ಕಮ್ಮಿ ಉಳಿಲಿ ನಿನ್ ಸ್ವಾಮೀಜಿಗೂ ನಿನಗೂ ತೋರಿಸ್ತೇನೆ, ಒಂದ್ ಗತಿನ ತೋರಿಸ್ಬಿಡ್ತೇನೆ ಇವತ್ತು.
ನನ್ನ ತಗದ ತಲೆಯಾಗ ಇಟ್ನಿ ಅಂದ್ರೆ ನೋಡ್ ನೀನ.
ನೋಡಿಲಿ ಏನೈತಿ ಆಗ ಪೈಲ ತಂದಿಡ, ಆಮೇಲೆ ಮಾತಾಡ.
ನಡಿ ಹೋಗ, ಸಂತೆ ತರ್ತಾನ ಹೋಗ, ಅದ್ರ ಬೇಡ ಹೋಗ, ತರ್ತಾನ.
ಏ ಹೋಗ ಹೋಗ, ಮುಳ ಇಲ್ಲ ಅವ್ನ್. 1 ರೂಪಾಯಿ ದುಡಿಯೋದು ಗೊತ್ತಿಲ್ಲ, ಇವ್ನ್ ಸಂತಿ ಬೇರೆ ತರ್ತಾನಂತ. ನೋಡ್ತೇನೆ ಇವತ್ತು ಏನ್ ತರ್ತಾನ ನೀವು.
ಭಕ್ತ. ನಮ್ದಂತೂ ಹೊಟ್ಟೆ ಬಾಳ ಹಸ್ತೈತಿ. ಆ ಊರಾಗ ಮಸ್ತ್ ಆತು. ಈಗ ಊಟ ಗೀಟ ಮಾಡಿ ಸ್ವಲ್ಪ ವಿಶ್ರಾಂತಿ ತಗೊಂಡ್ ಅದಾರು ಏನ್ ಅಡಿಗೆ ಮಾಡ್ಯಾರೋ ಇಲ್ಲಪ್ಪ.
ಏ ಮಾಡ
ಬರ್ರಿ.
ಏ ಬಂದ್ರಿ ಅಪ್ಪೋಳ, ಬರ್ರಿ ಬರ್ರಿ ಅಪ್ಪೋಳ ಬರ್ರಿ. ಏ ಏನ ಏ ತಡಿ ತಡಿ ನಿನ್ನ ತಡಿ ತಡಿ,
ಬಂದೀವ್ರಿ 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 ಬಂದೀವ್ರಿ.
ಬರ್ರಿ ಬರ್ರಿ.
ನೀರ್ ತೋರಿ ನೀರ್ ತೋರಿ. ಹಾ ಹಾ ಬರ್ರಿ ಬರ್ರಿ, ಹಾ ಹಾ ಬರ್ರಿ ಬರ್ರಿ ಬರ್ರಿ. ಏರಿ ಏರಿ ಕೊಟ್ಟನ್ ಕೊಟ್ಟನ್ ಕೊಟ್ಟನ್, ಸಾಕ್ ಸಾಕ.
ಸಾಕು ಸಾಕು ಸಾಕ್ರಿ ಸಾಕ್ರಿ ಸಾಕ್ರಿ.
ಏನ ಆ ಕಡಬುದೆಲ್ಲ ಮಾಡಿರ, ಆ ತುಪ್ಪ ಇಟ್ಟು ಒಂದ್ ತುಪ್ಪ, ಮತ್ತ ಹೋಳಿಗೆನೂ ಇಟ್ಟಿಲ್ಲ ಅವನೆಲ್ಲ, ಮತ್ತ ಹೋಳಿಗೆನೂ ಮಾಡಿ ಅವ್ನ ಶಡಿ ಕರ್ದು.
ಹಾ ಆಯ್ತು. ಹಾ ಮಾಡೇನ ಮಗ, ಎಲ್ಲಾ ಮಾಡೇನ.
ಮಾಡ್ರಿ.
ಕರತ್ತೇನ.
ಏ ಶಡಿ ಕರ್ದಿಲ್ಲ.
ಏನ್ ನಡ್ರಿ ಮೊದಲ್ ನಡ್ರಿ.
ಏ
ನಡ್ರಿ ನಡ್ರಿ
ಆ
ಏ ಸ್ವಾಮಿಗಳು ಊಟ ಕೊಂಡ್ರಿ ಪಟ್ ಪಟ್
ನಡ್ರಿ ಗುರುಗಳ
ಹಾ ಹಾ.
ಕಡುಬು
ನಡ್ದ ಬಿಡ್ರಿ.
ನಡ್ರಿ.
ತುಪ್ಪ ಅವ್ವ ಬರ್ರಿ ಬರ್ರಿ.
ಏ ನಡಿ ನಡ್ರಿ ನಡ್ದ ಬಿಡ್ರಿ ನಡ್ರಿ.
ಭಾಳ ಚಲೋ ಊಟ ಆತ್ರಿ. ಬರ್ರಿ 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 ಬರ್ರಿ.
ಆ ಶಿಷ್ಯ,
ಸ್ವಾಮಿಗಳ ಹೆಂಗಿತ್ರಿ ಊಟ?
ಏ ಅಡ್ಡಿ ಇಲ್ರಿ, ಬರ್ರಿ
ಹಾ ಏನು ಊಟ, ಏನ್ ಕಡಬ, ಏನು ತುಪ್ಪ, ಏನು ಸ್ಯಾಂಡಿಗೆ, ನಮಗ ಬಾಳ ಆನಂದ ಆತ್ಪ.
ಭಾರಿ ಅಡ್ಡಿ ಇಲ್ರಿ, ಅಡ್ಡಿ ಇಲ್ರಿ, ಭಾರಿ ಆತ್ರಿ.
ಆತ್ರಿ.
ಅಡಿಗೆ ಭಾರಿ ಮಾಡ್ಸೈತಿ ನೋಡ.
ಏ ನಾನು ಹೆಂಡತಿ ಕೈಗುಣ ಹಂಗೈತ್ರಿ.
ಚಲೋ ಆಶೀರ್ವಾದ ಕೊಟ್ಟ ಬಿಡ್ರಿ ಅವ್ನಿಗೆ, ಭಾರಿ ಮಾಡ್ಯಾರ, ಚಲೋತ್ತಿಗೆ ಆಶೀರ್ವಾದ ಮಾಡ್ಬಿಡ್ರಿ.
ಆ ಆ ಬಾಳ ಚಲೋ ಊಟ ಹಾಕಿದಪ್ಪ, ದೇವ್ರು ಒಳ್ಳೇದ್ ಮಾಡ್ಲಿ.
ಓ
ಅಪ್ಪುಗಳ ನಮ್ದು ಏನೈತ್ರಿ, ಎಲ್ಲ ತಮ್ಮ ಪಾದ ಪುಣ್ಯ ರೀ.
ಹ ಹಾ ಹಾ ನಮ್ಮಂತ ಅಜ್ಜಾರ ಪಾದ ಪುಣ್ಯನಪ್ಪ.
ಪಾದ ಪುಣ್ಯ ರೀ, ಪಾದ ಪುಣ್ಯ ರೀ. ಬರ್ರಿ ಬರ್ರಿ ಅಪ್ಪ, ನೀವು ಬಾತ್ ಸಂಜೆ ಕಡೆ ಬರ್ರಿ.
ನಾವು ಈಗ ಮತ್ತೊಂದ್ ಊರಿಗೆ ಹೋಗಿ ಅಲ್ಲಟ್ ಎಲ್ಲಾ ಸಂಚಾರ ಮಾಡ್ಕೊಂಡ
ಹಾ ಭಕ್ತರಿಗೆ ಭೇಟಿಯಾಗಿ ಬರ್ತೀರಿ.
ಹಾ ಬರ್ತೀರಿ, ಭೇಟಿ ಬರ್ತೀರಿ.
ಬರ್ತೇವಿ ನಾವ್.
ಸಂಜೆಗೆ ಬರ್ರಿ, ಮತ್ತೆಲ್ಲ ವ್ಯವಸ್ಥೆ ಐತೆ,
ಹಾ ಬರ್ತಾವ ಬರ್ತಾವ
ಊಟ
ಬರ್ರಿ ಬರ್ರಿ ಅಪ್ಪ.
ಬರ್ತಾವ್ರಿ.
ಭಾರಿ ಆತ ಸಾಕ್.
ಆದ್ರೆ
ಇನ್ನು ಸಂಜೆ ಮುಂದ
ಬರ್ರಿ ಬರ್ರಿ ಅಪ್ಪಳ, ಬರ್ರಿ ಬರ್ರಿ ಬರ್ರಿ.
ಬರ್ರಿ.
ಈಗ ಸಂಜಿಗ್ ಬರ್ತಾರ ಮತ್ತ ಅಡ್ಗಿ ಮಾಡಕ್.
ನಡಿಯ ನಡಿ ನಡಿ ಉಚ್ಚಂಬಳ್ಳ ನಡಿ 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 ನಡಿ.
ಯಾಗ ಎಷ್ಟ್ 4 ವರ್ಷ ಆತ್ ಮದ್ವಿ.
ಏನ್ ಮಾಡ್ತೀರಿ ಗುರುಗಳ, ಇನ್ನೂ
ನೋಡಿ ಸಾಗಲಿ ಮುರುಳಿ ಹೋಗಲಿ ಎಲ್ಲ ನೀರು ಖಾಲಿಯಾಗ.
ಅದ ಹತ್ತೈತ್ ನನಗ. ಅಡ್ಡಿ ಇಲ್ಲ, ಉಳ್ದಿದ್ದಕ್ಕೂ ಅಲ್ಲಿ. ಅಯ್ಯೋ ಇವ್ ಇಲ್ಲಿ ಅದಾನ್ಲಿ ಶಿಷ್ಯ.
ಸ್ವಾಮಿಗಳ ಸ್ವಾಮಿಗಳ ಸ್ವಾಮಿಗಳ
ಎಲ್ಲಿ ಹೋಗ್ಯಾವ ಅಲ್ಲಿ ಬಂದ ಬಿಡ್ತೀಯಲ್ಲಪ್ಪ ನೀನು.
ಹೋಗಿದ್ದಲ್ರಿ ಊಟಕ್ಕ, ನಿಮ್ಮನ್ನ ಕರ್ಕೊಂಡು ಹೋಗಿದ್ದಲ್ರಿ ಮಗ.
ಹಾ
ಒಂದೇ ಸರಿ ಮಾಡಿರ್ಬೇಕು ನಿಮಗ
ಏ
ಹೇ ಹೇ
ಹೋಳಿಗೆ ಕಡಬ.
ಹಾ
ನಮಗ್ ಗೊತ್ತಿತ್ರಿ ನನ್ ಮಗ ಎಜ್ಜಿನ ಕೈಲೇನು ಕಾಯಿ ಹೊಡ್ದು ನನ್ ಮಗ ಅಲ್ಲವ. ನಿಮ್ಮನ್ನ ಉಪವಾಸ ಕೆಡವಿದ ನೋಡ್ರಿ, ನಮಗ್ ಗೊತ್ತಿತ್ತ ನೀವು ಉಪವಾಸನ ಬಂದೇರಿ.
ಏನ್ ಮಾತಾಡ್ತಾನ?
ಊಟ ಮಾಡ್ಯಾವ್ರಿ, ಊಟ ಮಾಡ್ಯಾವ್ರಿ, ಹೊಟ್ಟೆ ತುಂಬ ಊಟ.
ಕಡುಬು, ಸ್ಯಾಂಡ್ಗಿ, ಸಿರಾ,
ಓ
ಹಾ
ಯಾವ ತರ ಊಟ, ಏನವ್ರ ಅದ ಆತಿಥ್ಯ ಸತ್ಕಾರ.
ಏನ್ ಮಾತಾಡ್ತೀವಪ್ಪ ನೀನು.
ಅಂತ ಭಕ್ತರು ಇದ್ರ ಅಲ್ಲಿ ಹೋಗಿದ್ಕೂ ಸ್ವಾರ್ಥಕ್ಕಾತ.
ಸ್ವಾಮಿಗಳ, ನಿಮ್ಗ ಕಡುಬ, ಹೋಳಿಗೆ, ಶಿರ, ಅನ್ನ,
ಹ್ಮ್
ಹಾ
ಸಾರ ಎಲ್ಲ ಮಾಡಿದ್ರಿ.
ಹ್ಮ್
ಹಾ ಎಲ್ಲ ತಿಂದೇವಪ್ಪ.
ಆ ಭಕ್ತನ ಕಡೆ ಹೋಗಿದಕ್ಕ ಸುಖ ಆತ. ನಿನ್ ಕೂಡ ಹೋಗಿದ್ರು ಯಪ್ಪ ಬ್ಯಾಡಪ್ಪ ಬೇಡ.
ಕುಡಿಯಾಕ ಕೆಲ್ಸ ಅವ್ರಿ ಇವ, ನಮ್ಮನ್ನ ಕುಡಿಯಾಕ ಕೆಲ್ಸ ಇವ.
ಕರೆ ಹೇಳ್ತೀರಿ ಸ್ವಾಮಿಗಳ ನೀವು?
ಏನ್ರಿ ಎಂತ ಶಿಷ್ಯ. ಹಾ
ಹೊಟ್ಟಿ ನೋಡ್ರಿ ಈಗ ಹೆಂಗ್ ಉಬ್ಬೈತಿ. ಹೌದ್ರಿ?
ಆ ನನ್ ಮಗ ಎಜ್ಜಿನ ಕೈಲೂ ಕಾಗಿ ಹೊಡ್ಸು ಅಂತ
ಏ ಅಂತವ್ರ ಬಗ್ಗೆ
ಅಂತ
ನಿಮಗ.
ಮಾತಾಡ್ಬೇಡಪ್ಪ,
ಅಂತವಂಗ ಅನ್ಬಾರ್ಪ.
ಸ್ವಾಮಿಗಳ ನನ್ನ ಮಾತು ಕೇಳ್ರಿ, ಅವ್ ಇಷ್ಟೆಲ್ಲ ಮಾಡ್ಯಾನಂದ್ರ ಏನೋ ಸ್ಕೆಚ್ ಹಾಕೊಂಡ್ ಕೊಡ್ತಾನೆ, ಬಾಳ ಹುಷಾರ್ ಸ್ವಾಮಿಗಳ.
ಮಾತಾಡ್ಬೇಡ ಅಂತವ್ರ ಬಗ್ಗೆ ಮಾತಾಡ್ಬೇಡ. ಆಯ್ತ್ ಆಯ್ತ್ ಆಯ್ತು ಅದಕ್ಕೆ ಹಾ ನೀವು ಇಂತ ಕುಡುಕರು ಬೆನ್ನ ಹತ್ತಿರ ಮುಗ್ದ ಹೋತ್ರಿ ಗುರುಗಳ ನಾವು.
ಇಂಥವ್ರ ನೋಡ ತಮಗೂ ಮಾಡಾಕ ಆಗ್ಲಿಕ್ರ ಮಾಡದವ್ರಿಗೆ ಅಂತಾರ. ಅಂತ ಭಕ್ತಗ ಹಾ ನಾವೆಲ್ಲ ನಂಬುದ್ರಪ್ಪ ಇಂಥ ಭಕ್ತ.
ನನ್ನ ಮಾತು ಕೇಳ್ರಿ ಸ್ವಾಮಿಗಳ,
ಹಾ
ಇಟ್ಕೊಳಕ್ ಆಗುದಿಲ್ಲ, ಇದ್ದಲ್ಲಿ ಬಿಡೋರಲ್ರಿ.
ನನ್ನ ಮಾತು ಕೇಳ್ರಿ. ಈ ನನ್ನ ಮಗ ಏನೋ ಪ್ಲಾನ್ ಮಾಡ್ಯಾನವ. ಯಾಕಂದ್ರೆ ಯಾರ ನನ್ನ ಮಗು ಒಂದು ಕಪ್ ಚಹಾ ಕುಡಿಸ್ತಾವ ನೀವು ಅಂತಂದ್ರ ಸ್ವಾಮಿಗಳು ಈ ನಮ್ಮನೆ ಅತಿಥಿ ಸತ್ಕಾರ ಮಾಡ್ಯಾನಂದ್ರ ಏನೋ ಪ್ಲಾನ್ ಐತಿದ್ದ. ಸ್ವಾಮಿಗಳ ಮುಂದಕ್ಕೆ ಗೊತ್ತಾಕತ್ತೆ ಮಗ, ನನ್ನ ಮಾತು ಕೇಳ್ರಿ.
ತೂ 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 ಈ ಬಿಸಿಲು ಅನ್ನೋದು ಬ್ಯಾಸಗಾಗಿ ಹೋತ್ ನೋಡಪ್ಪ. ಮಳಿ ಒಂದ್ ಲೆಕ್ಕಕ್ ಪಾಡಪ್ಪ. ಹೊಲ್ದನ್ ಕೆಲಸ ಮಾಡ್ಬೇಕಾದ್ರ ಕಣ್ಣಿ ಗಾಗಲ್ಲು, ಹೈಟೆಕ್ ಬೂಟು, ಮತ್ತೊಂದು ಆಪಲ್ ಸೆಟ್ ಮೊಬೈಲ್ ಇಟ್ಕೊಂಡ್ ಕುಂದ್ರಬೇಕಿನ್ನ. ತೂ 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 ಅಲ್ಲಿ ನಮ್ ಸ್ವಾಮಿಗಳು ಬಂದ್ರಲ್ಲ ಇಲ್ಲಿ. ಸ್ವಾಮಿಗಳು ಬಂದ್ರ ನೆಳಿ ಬೀಳ್ತತ್ ನೋಡ್ ನಮ್ಮ ಊರಿಗೆ. ನಮಸ್ಕಾರ ಅಪ್ಪಳ.
ಹಾ ಹಾ ಹಾ, ಇರ್ಲಪ್ಪ ಇರ್ಲಿ ಇರ್ಲಿ.
ತಥಾಸ್ತು. ಇವ ಮೊನ್ನೆ ಅವ ಅಲ್ಲ.
ಮೊನ್ನೆ ಭೇಟಿ ಅದಾವ್ರಿ ಇವ.
ಸ್ವಾಮಿಗಳು ಮೊನ್ನೆ ನೀವು ಅಲ್ಲಿ ರಸ್ತೆದಾಗ ಭೇಟಿ ನೀವು ಹೌದಲ್ರಿ?
ಹಾ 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 ಹಾ, ನಾವ್ರಿ
ಹಾ ಹಾ,
ನೀವು ಬಂದ್ ಹೋಗಿರಿ, ಈ ಮಳಿ ಶಿಸ್ತ ಕಡದ್ ಬಿಡ್ತರಿ.
ನೋಡಂತಾರ. ಅದನ್ನಾರ ನೋಡಟ್ ಮನಿ ಕರ್ಕೊಂಡ್ ಹೋಗ ಮಾರಾಯ. ಮೊನ್ನೆ ಬಿಟ್ಕೊಟ್ ಹೋದ್ಯಲ್ಲ ನಮ್ಮನ್ನ ದಾರ್ಯಾಗ.
ಏ ನಮ್ ತಪ್ಪಾಗೈತ್ರಿ ಸ್ವಾಮಿಗಳ.
ಹಾ,
ಈಗ ಅಂದಂಗ ಯಾರ ಮನ್ಯಾಗ ಉಳ್ಕೊಂಡ್ರಿ?
ಇಲ್ಲಿ ತೋಟದ ಮನಿ ಮಂಜು ಅಂತ ನೋಡ್ರಿ ಸಾವ್ಕಾರ. ಯಾಕ್ರಿ ಯಾಕ್ರಿ
ಸತ್ರ ನೀವು ಸತ್ತ ಹೋದ್ರಿ ನೀವು. ನಿಮ್ ಬಾಳೆ ಅನ್ನೋದ್ ಮುರ ಬಟ್ಟೆ ಆಗ್ಬೇಕೈತ್ ನೋಡ್.
ಏನ ಅನ್ನಕತ್ನಲ್ಲಿ ಇವ,
ಇವ್ರ ಗುರುಗಳ, ನೀವ್ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ, ತಾವು ಇಟ್ಕೊಳವ್ರಲ್ಲ.
ಆ ತೋಟದ ಮನಿ ಮಂಜು ಅಣ್ಣ ಅಲ್ಲ ಮಗಳ, ಅವನ ಬಗ್ಗೆ ಅಂತ ಒಂದ್ ಮಾತು ಮಾತಾಡಕ್ ಹೋಗಲ್ಲ.
ಹಾ,
ಹೋಗಿ ಬರ್ರಿ ನೀವು. ಒಟ್ ಸೇಮ್ ಇದ್ರಲ್ಲ ಸಾಕ.
ಬಾರು ಮರಾಯ
ನಿಮ್ಮಿಂದ ನಾವು ಕ್ಷೇಮ ಆಕ್ಕಿವಿ, ಆದ್ರ ಅವನಿಂದ ನೀವು ಕ್ಷೇಮ ಆಗ್ಬೇಕು ನೋಡ್ರಿ.
ಗುರುಗಳ, ವಿಚಾರ ಮಾಡಬೇಡ ಬರ್ರಿ.
ಏನ ಅನ್ನಲ್ಲಿವ.
ಹಂಗ ಅನ್ನಾರ ಬರ್ರಿ, ಇಟ್ಕೊಳಾರು ಅಲ್ಲ ಅವ್ರ, ಮಾಡಿ ಹಾಕವ್ರು ಅಲ್ಲ, ಮಾಡವ್ರಿಗೆ ಹಂಗ ಮಾತಾಡ್ತಾರ ಅವ್ರ.
ಹಾ ಹ್ಮ್, ಅಂತ ಭಕ್ತಿಗ್ ಸುಳ್ಳು ಹೇಳ್ತಾರನ್ರಿ.
ಹಾ, ನಾ ಎಲ್ಲ ಅದನ್ನ ಬರ್ರಿ ಅಂತ ಗುರು ಎಲ್ಲ ಮಾತಾಡ್ಬಾರ್ದಂತ.
ಬಾ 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 ಬಾ. ಹಾ ಶಿಷ್ಯ, ಈ ಊರ ಆರಾಮಾತು.
ಬರ್ರಿ ಬರ್ರಿ ಗುರುಗಳ.
ಈ ಊರಂತೂ ಮುಗಿಸಿದ್ವಿ.
ಹ್ಮ್,
ನಾಳೆ ಹೋಗೋ ವ್ಯವಸ್ಥೆ ಮಾಡೋಣಂತ.
ಅದ ಅದ ರೀ, ಬರ್ರಿ ಬರ್ರಿ, ಒಳಗಿರ್ಬೇಕ್ರಿ.
ಏನು ಭಕ್ತ ಕಾಣುವಲ್ಲ. ಹಾ
ಹ್ಞೂ ಒಳಗೆ.
ಏ ಬಂದ್ರಿ ಅಪ್ಪಗಳ, ನಮಸ್ಕಾರ ರೀ.
ಹಾ, ಬಂದೀವಿ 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 ಬಂದೀವಿ.
ಬಂದೀವ್ರಿ.
ಬರ್ರಿ ಕುಡ್ರಿ ಕುಡ್ರಿ.
ಹಾ ಬರ್ರಿ.
ಏ ಏನ ಊಟಕ್ಕೆ ವ್ಯವಸ್ಥೆ ಮಾಡಿದ್ಯಾ?
ಹಾ
ಆ ಹುಗ್ಗಿ ಮಾಡಿಲ್ಲ, ಸಿರಾನು ಮಾಡಿದ್ಯಾ? ಹಾ ಆಯ್ತಾ.
ಹಾ ಹಾ,
ಆ ಶಾಂಡಿಗೆ ನೋಡಿ ತುಂಬಾ ತುಪ್ಪ ತುಪ್ಪ ಐತ್ರಿ, ತುಪ್ಪ ಅಂತೂ ಸಾಕಾಡಿ ಸ್ವಾಮಿ ಸಲ ತಂದ ಇಟ್ಬಿಟ್ಟನ.
ಹಾ, ನಿಮಗ ಏನ್ ಬೇಕಂತ ಕೇಳಂಗ ನಮಗ ಅತಿಥಿ
ನಿಮ್ಮ ಎಮ್ಮಿನ ಭಾಳ ಅನ್ರಿ.
ಏ ಎಲ್ಲ ನಮ್ದು ಏನೈತ್ರಿ, ನೀವು ಪಾದ ಪುಣ್ಯ
ಸತ್ಕಾರ ಮಾಡತ್ತೀರಿ, ಬಾಳ್ ಚಲೋ. ಹಾ, ನಾ ಈ ಊರ್ಗ್ ಬಂದಿದ್ದಕ್ಕೂ ಸ್ವಾರ್ಥಕ್ಕ ಆತ್ಪ ನಿಮ್ ಮನ್ಯಾನ್ ಭೋಜನಕ್ಕ.
ಆತಲ್ರಿ. ಏ ಸಾಕ್ರಿಪ್ಪ ಸಾಕ್ ಸಾಕ್.
ನಡಿ.
ಬರ್ರಿ ಬರ್ರಿ, ನೀವು ಬಂದಾಗಿಂದ ನನ್ಗೂ ಹೊಟ್ಟಿಗ್ ಒಂದ್ ಎರಡು ಕೂಳ್ ಸಿಗತ್ತಾವ. ಬರ್ರಿ ಬರ್ರಿ.
ಆ
ಬರ್ರಿ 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 ಬರ್ರಿ.
ನೋಡ್ರಿ ನೋಡ್ರಿ. ಹ್ಮ್, ಬರ್ರಿ ಗುರುಗಳು.
ಓಹೋ,
ಊಟ ಅಂತ ಆತ್ರಿ,
ಏನ್ ಊಟ, ಏನ್ ಭೋಜನ, ಏನ್ ಅತಿಥಿ ಸತ್ಕಾರ ಮಾಡಿದ್ರ ನಮಗ.
ಭಾಳ ಚಲೋ ಆತ್ರಿ. ಅಟ್ ಮಕ್ಕಳ ವ್ಯವಸ್ಥ ಇಲ್ಲೇ.
ಹಾ ಭಕ್ತ,
ನೀವು ಬಂದಾಗಿಂದ ನಮಗೂ ಸ್ವಲ್ಪ ಹೊಟ್ಟಿ ಕೂಳ್ ಚಲೋ ಸಿಕ್ತು ಬಿಡ್ರಿ.
ಹಾ ಅಡಿಗೆ ಅಂತೂ ಬಾಳ್ ಚಲೋ ರೀ.
ನಿಂಗೂ ಚಲೋ ಸಿಕ್ತಿಲ್ಲ ಮತ್ತ. ಏ ನಾನು ಹೆಂಡತಿ ಕೈ ರುಚಿನ ಹಂಗೈತ್ರಿ.
ಹಾ, ಹಿಂಗ ಅತಿಥಿ ಸತ್ಕಾರ ಎಲ್ಲಿ ನೋಡಿಲ್ಲ ನೋಡ್ರಿ ನಾ.
ಮಂಜಣ್ಣ,
ಅಪ್ಪೋಳ,
ಕುಂದ್ರಿ ಕುಂದ್ರಿ.
ನಮಗೂ ಇಷ್ಟು ದಿನ ಈ ಊರು ಎಲ್ಲಾ ಅಡ್ಡಾಡಿದ್ವಿ, ಇನ್ನು ನಾವು ಮುನ್ನೂರಿಗೆ ಹೊಕ್ಕೇವಿ.
ಹ್ಞೂ,
ಹಾ ಹಾ ಹೊಕ್ಕೇವಪ್ಪ.
ಮುಂದಿನ ಊರಿಗೆ ಹೋಗ್ತೀರಿ?
ನಾನು
ಸ್ವಾಮೀಜಿ, ಇನ್ನ ಒಂದ್ 2 ದಿನ ಇರ್ರಿಲ್ಲ, ನಿಮ್ಮದಿಂದ ದಯದಿಂದ ನಮ್ಗೂ ಸ್ವಲ್ಪ ಹೊಟ್ಟಿಗೆ ಸಿಗಾತೈತಿ.
ಇರ್ಬೇಕಂತೂ ಆಸೆ ಇತ್ರಿ, ಇಂಥ ಭಕ್ತರು ನಿಮ್ಮಂತವ್ರು ಸಿಗೋದ ಏನ್ ಅತಿಥಿ ಸತ್ಕಾರ. ಆದ್ರ ನಾವು ಹೋಗಬೇಕ. ಮಂಜಣ್ಣ, ಮೊನ್ನೆ ನಾವು ಕೊಟ್ಟಿದ್ವಲ್ಲ ಬೆಳ್ಳಿ ಪಾದ, ಅವನ್ನ ಕೊಟ್ಬಿಡು ನಮ್ಮ ಶಿಷ್ಯನ ಕಡೆಗ, ನಾವು ಮುಂದ್ ಹೊಕ್ಕೇವಿ.
ಕೊಟ್ಬಿಡ್ರಿ ಕೊಟ್ಬಿಡ್ರಿ.
ಹೌದಾ? ಅಲ್ರಿ ಸ್ವಾಮಿಗಳ, ನೀವು ಹೊರಗೆಲ್ಲ ಊರೂರು ಅಡ್ಡಾಡಿ ನಮ್ಮ ಮನೆಗೆ ಬರ್ತಿದ್ರಿ.
ಹ್ಮ್ ಹಾ
ನಾ ನಿಮಗ ಪೂಜೆಗೆ ವ್ಯವಸ್ಥೆ ಮಾಡಿಕೊಟ್ಟೆ.
ಹ್ಮ್ ಹಾ ಹಾ ಹ್ಮ್
ಹುಗ್ಗಿ ಅಂದ್ರೆ ಹುಗ್ಗಿ, ಕಡಬ ಅಂದ್ರೆ ಕಡಬ, ತುಪ್ಪ ಬೆಣ್ಣೆ ಏನ್ ಹಾಲು ತುಪ್ಪದಾಗ ನಾ ನಿಮ್ಮನ್ನ ಕೈ ತೋರ್ಸೀನಿ ತೋರ್ಸಿ ನೋಡ್ರಿ.
ಹಾ ಇಟ್ಟಿಪ್ಪ. ಹಾ ಹೌದು, ಭಾರಿ ಭೋಜನ ಮಾಡಿಪ್ಪ ಮಂಜಣ್ಣ ಅಂತಿದ್ನಿ.
ಅವಾಗ ನೀವೇನಂತಿದ್ರಿ? ಮತ್ ನಾ ಏನಂತೀನ್ರಿ?
ಎಲ್ಲಾ ನಿಮ್ಮ ಪಾದ ಪುಣ್ಯ ರೀ ಅಂತಿದ್ದಿ.
ಹೌದಲ್ರಿ?
ಹಾ
ಮತ್ ಎಲ್ಲ ನಿಮ್ ಪಾದ ಪುಣ್ಯ ರೀ.
ಅಂದ್ರ
ಸ್ವಾಮಿಗಳ, ನೀವೇನ್ ಕೊಟ್ಟಿದ್ರಲ್ಲ ಬೆಳ್ಳಿ ಪಾದ, ಬೆಳ್ಳಿ ಪಾದ ಮಾರೀನಿ, ನಿಮ್ಗೆಲ್ಲ ವ್ಯವಸ್ಥೆ ಮಾಡೀನಿ.
ಹಾ ಹಾ
ಹಾ.
ನಿಮ್ಮ ಬೆಳ್ಳಿ ಪಾದ ಓಂ ನಮಃ ಶಿವಾಯ.
He tried it.
ಸ್ವಾಮಿಗಳ, ನಿಮಗೆ ಬಡ್ಕೊಂಡೆ, ನನ್ನ ಮಾತು ಕೇಳಿಲ್ಲ, ಈಗ ಅನುಭವಿಸಿರಿ.
ಸ್ವಾಮಿಗಳ, ಇನ್ನೊಂದ್ 4 ದಿನ ಇರ್ಬೇಕಲ್ಲ
ಏನಪ್ಪ ಇದು?
ಒಂದು ಅಪ್ಪ ನಮ್ಮ ಪಾದ್ರು ಲೇ ಶಿಷ್ಯ ಪಾದ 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 ಲೇ ಶಿಷ್ಯ ಪಾದ.
ಒಳ್ಳೆ.
Forget what they doing, keep on.